Media eighteen ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನಿಮ್ಮ ಹರೀಶ್ ಮಾಡುವ ನಮಸ್ಕಾರಗಳು. ಇವತ್ತೊಂದು ಮುಖ್ಯವಾದ ವಿಚಾರವನ್ನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ಇವತ್ತು ಅಂದ್ರೆ ನಿನ್ನೆಯಿಂದ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಒಬ್ಬ ಹುಡುಗನ ಹಿಡ್ಕೊಂಡು ಒಂದು ಎಂಟು ಹತ್ತು ಜನ ಹುಡುಗರು ಹೊಡಿತಾರೆ, ಎರ್ರಾ ಬಿರಿ ಹೊಡಿತಾರೆ, ಎರ್ರಾ ಬಿರಿ ಹೊಡಿತಾರೆ. ಆದ್ರೆ ಆ ವಿಡಿಯೋ ಬಗ್ಗೆ ಇವತ್ತು ನಾವು ನಿಜವಾಗ್ಲೂ ಬಹಳ ಸೀರಿಯಸ್ ಆಗಿ ಥಿಂಕ್ ಮಾಡಬೇಕಾಗಿದೆ, ಮತ್ತೆ ಆಲೋಚನೆ ಮಾಡಬೇಕಾಗಿದೆ, ಮಾತಾಡಬೇಕಾಗಿದೆ. ಯಾಕೆ ಅಂತಂದ್ರೆ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ಖಂಡಿತವಾಗ್ಲೂ ಮಾತಾಡಲೇಬೇಕು. ಪ್ರತಿಯೊಬ್ಬರ ಮನೆ ಇವತ್ತು ಟೀನೇಜ್ ಹುಡುಗರು ಹೊರಗಡೆ ಹೋಗಿ ಏನ್ ಮಾಡ್ತಾರೆ, ಅವರ ಸಂಪರ್ಕಗಳು ಏನು, ಏನು ಗೊತ್ತಾಗಲ್ಲ. ಅದೇ ತಂದೆ ತಾಯಿಗಳಿಗೆ ಮಗ ಹೊರಗಡೆ ಹೋಗಿದ್ದಾನೆ, ಎಷ್ಟೊತ್ತಿಗೆ ಮನೆಗೆ ಬರ್ತಾನೆ ಅನ್ನುವಂಥ ಚಿಂತೆ ಕೂಡ ಇರುತ್ತೆ. ಅದೇ ಚಿಂತೆ ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿ ನನ್ನನ್ನು ಕಾಯ್ತಾರೆ ಅನ್ನುವಂತಹ ಒಂದು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಆ ಮಗನಿಗೂ ಕೂಡ ಇರಬೇಕಾಗತ್ತೆ. ಅದಕ್ಕೆ ಆತ ನಡ್ಕೊಳ್ಳುವ ರೀತಿಯೂ ಕೂಡ, ನಡವಳಿಕೆ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಇದರ ಜೊತೆಗೆ ಇನ್ನೊಂದು ವಿಚಾರ ನಾನು ಹೇಳಲೇಬೇಕಿಲ್ಲಿ. ಅದೇನು ಅಂತಂದ್ರೆ, ಒಬ್ಬ ಸೆಲೆಬ್ರಿಟಿ, ನಾವು ಸೆಲೆಬ್ರಿಟಿ ಅಂತ ಕರಿತೀವಿ, ಆತನನ್ನ ಅನುಸರಿಸ್ತೀವಿ ಅಥವಾ ಆಕೆನ ಅನುಸರಿಸ್ತೀವಿ ಅಂತಂದ್ರೆ ಅವರ ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನು ಕೂಡ ಆ ಸೆಲೆಬ್ರಿಟಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ದರ್ಶನ್ ಬಗ್ಗೆ ಬಂತು. ಈ ಈ ಒಂದು ವಿಡಿಯೋ ಮಾಡ್ತಾ ಇರುವಾಗ ದರ್ಶನ್ ಹೆಸರು ಹೇಳ್ತಾರೆ, ರೇಣು ರೇಣುಕಾ ಸ್ವಾಮಿ ಹೆಸರು ಹೇಳ್ತಾರೆ. ಯಾಕೆ D boss D boss D boss ಅಂತ ಎದೆ ಮೇಲೆ ಹಚ್ಚ ಹಾಕ ಹಾಕೋತಾರೆ, ಮೈ ತುಂಬ ಹಚ್ಚೆ ಹಾಕೋತಾರೆ. ಇದೆಲ್ಲ ಅಭಿಮಾನ. ಅವರ ಒಳ್ಳೆ ಗುಣಗಳನ್ನ ಸಾರಬೇಕಾಗತ್ತೆ, ಕೆಟ್ಟ ಗುಣಗಳನ್ನಲ್ಲ. ಇವತ್ತು ಒಬ್ಬ ಸೆಲೆಬ್ರಿಟಿ ಒಳ್ಳೇದ್ ಮಾಡಿದ್ರು ಅನುಸರಿಸ್ತಾರೆ, ಕೆಟ್ಟದ್ ಮಾಡಿದ್ರು ಅನುಸರಿಸ್ತಾರೆ. ಇವತ್ತು ಅದನ್ನ ಸೆಲೆಬ್ರಿಟಿ ಆದವರು ಅರ್ಥ ಮಾಡ್ಕೋಬೇಕಾಗತ್ತೆ, ಅವರ ಅಭಿಮಾನಿಗಳು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತೇನ್ ಹೇಳ್ತೀರಿ ಇದಕ್ಕೆ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಈ ವಿಚಾರಕ್ಕೆ ಏನ್ ಹೇಳ್ತೀರಿ? ಯಾಕೆ ಇವತ್ ಇವತ್ತು ದರ್ಶನ್ನ ಹೇಳ್ಬೇಕಾಗಿಲ್ಲ ನಾವು ಇವತ್ತು, ಆದ್ರೆ ಹೇಳಲೇಬೇಕಾದ ಅನಿವಾರ್ಯತೆ ಈ ವಿಡಿಯೋ ಇವತ್ತು ಸೃಷ್ಟಿ ಮಾಡಿದೆ. ಯಾಕೆಂದ್ರೆ ಆ ವಿಡಿಯೋದಲ್ಲಿ ಆ ಹಲ್ಲೆ ಮಾಡುವಂತಹ ಹುಡುಗರು ಹೇಳ್ತಾರೆ, ದರ್ಶನ್ ಮತ್ತು ಆತನ ಅಂದ್ರೆ ಆ ಏನು ಪ್ರಕರಣ ಹಿಂದೆ ಆಗಿತ್ತಲ್ಲ ರೇಣುಕಾ ಸ್ವಾಮಿ ಪ್ರಕರಣ, ಅದನ್ನ ಮೆನ್ಷನ್ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಇವತ್ತು ದರ್ಶನ್ ಮತ್ತು ರೇಣುಕಾ ಸ್ವಾಮಿ ಹೆಸರು ಬಂದಿರೋದ್ರಿಂದ ತಗೋಬೇಕಾಗಿದೆ ಹೊರತು ಇನ್ಯಾವುದಕ್ಕೂ ಅಲ್ಲ. ಇಲ್ಲಾಂದ್ರೆ ತಗೊಳ್ಳೋ ಪ್ರಶ್ನೆನೇ ಇಲ್ಲ. ದರ್ಶನ್ ಅವರ ಹೆಸರು ತಗೊಳ್ಳೋದ್ ಬೇಕಂತ ಇಲ್ಲ, ರೇಣುಕಾ ಸ್ವಾಮಿ ಹೆಸರು ತಗೋಬೇಕು ಅಂತಲೂ ಇರಲಿಲ್ಲ. ಆದ್ರೆ ಇದು ಏನಾಗಿದೆ, ಇಂಪ್ಲುಯೆನ್ಸ್ ಆಗಿದೆ. ಆ ಪ್ರಕರಣ ಇಲ್ಲಿ ಇಂಪ್ಲುಯೆನ್ಸ್ ಆಗಿದೆ. ಹಾಗಾಗಿ ಈ ಪ್ರಕರಣವನ್ನ ತೆಗೆದುಕೊಳ್ಳಲೇಬೇಕಾಗಿದೆ. ಒಂದು ಘಟನೆ ಆಗಿರೋದು ನೆಲಮಂಗಲ ಸೋಲದೇವನಹಳ್ಳಿಯ ಒಂದು ನಿರ್ಜನ ಪ್ರದೇಶ, ಅಲ್ಲಾಗಿರುವಂತ ಘಟನೆ. ನೀವೆಲ್ಲರೂ ಕೂಡ ವಿಡಿಯೋ ನೋಡಿರ್ತೀರಿ. ಏನಾಗಿದೆ, ಒಂದು ಎಂಟು ಹತ್ತು ಜನ ಹುಡುಗರು ಕೋಲ್ ತಗತ್ತಾರೆ, ಕೋಲಲ್ಲಿ ಹೊಡಿತಾರೆ, ಮತ್ತೆ ಆತನ ಬಟ್ಟೆ ಬಿಚ್ಚಿಸ್ತಾರೆ, ಹಾಗೆ ಮರ್ಮಾಂಗಕ್ಕೆ ಹೊಡಿತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತೀನಿ ಅಂತ ಹೇಳ್ತಾರೆ. ಆಗಿರೋದು ಏನು ಪ್ರಕರಣ ಹಾಗಾದ್ರೆ ಇದು, ಅದನ್ನೊಂದ್ಸಲ ನಿಮ್ಗೆ ಹೇಳ್ಬಿಡ್ತೀನಿ. ಇಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲಿ ಈ ವ್ಯಕ್ತಿ ಏನಿದ್ದಾನಲ್ಲ, ಹಲ್ಲೆಗೊಳಗಾದಂತಹ ವ್ಯಕ್ತಿ ಕುಶಾಲ್ ಅನ್ನುವಂತಹ ವ್ಯಕ್ತಿ, ಅಂದ್ರೆ ಆ ಹುಡುಗ, ಈತ ಕಾಲೇಜಿಗೆ ಹೋಗುವಂತ ಸಂದರ್ಭದಲ್ಲಿ ಒಂದು ಹುಡುಗಿಯ ಜೊತೆಗೆ ಪ್ರೀತಿ ಆಗತ್ತೆ. ಇಬ್ರು ಕೂಡ ಲವ್ ಮಾಡ್ತಾರೆ. ಲವ್ ಮಾಡಿ ಒಂದು ಎರಡು ವರ್ಷ ಅವರ ಲವ್ ಚೆನ್ನಾಗೇ ಇರುತ್ತೆ, ಪ್ರೀತಿ ಪ್ರೇಮ ಎಲ್ಲ, ಸುತ್ತಾಡೋದು ಓಡಾಡೋದು ಎಲ್ಲ ಚೆನ್ನಾಗಿರುತ್ತೆ. ಅದಾದ ನಂತರ ಎರಡು ವರ್ಷದ ನಂತರ ಇತ್ತೀಚೆಗಷ್ಟೇ, ಅಂದ್ರೆ ಕೆಲವೇ ತಿಂಗಳುಗಳ ಹಿಂದೆ ಆ ಹುಡುಗಿಗೆ ಇನ್ನೊಬ್ಬನ ಮೇಲೆ ಲವ್ ಆಗತ್ತೆ. ಅಂದ್ರೆ ಹೊಸ ಬಾಯ್ ಫ್ರೆಂಡ್ ಬರ್ತಾನೆ. ಆಗ ಈ ಹಳೆ ಬಾಯ್ ಫ್ರೆಂಡ್ ಅನ್ನ ನೆಗ್ಲೆಕ್ಟ್ ಮಾಡ್ತಾಳೆ, ಸ್ವಲ್ಪ ಸೈಡಿಗೆ ಸರಿಸ್ತಾಳೆ ಅಥವಾ ಹೆಚ್ಚು ಗಮನ ಕೊಡೋದಿಲ್ಲ. ಆಗ ಈ ಹಳೆ ಬಾಯ್ ಫ್ರೆಂಡ್ಗೆ ಮತ್ಸರ ಆಗತ್ತೆ, ಸಹಜ ಮತ್ಸರ ಆಗತ್ತೆ, ಸಿಟ್ಟು ಬರುತ್ತೆ ಆಕೆಯ ಮೇಲೆ. ಆತ ಏನ್ ಮಾಡ್ತಾನೆ, ಅಶ್ಲೀಲವಾದ ಮೆಸೇಜ್ಗಳನ್ನ ಕಳಿಸ್ತಾನೆ. ಆ ಸಿಟ್ಟಲ್ಲಿ, ಆ ಕೋಪದಲ್ಲಿ ಅಶ್ಲೀಲವಾದ ಮೆಸೇಜ್ಗಳನ್ನ ಆ ಹುಡುಗಿ ಕಳಿಸ್ತಾನೆ. ಇದನ್ನ ಆ ಹುಡುಗಿ ತನ್ನ ಹೊಸ ಬಾಯ್ ಫ್ರೆಂಡ್ ಹತ್ರ ಹೇಳ್ತಾಳೆ, ಹಿಂಗ್ ಕಳಿಸ್ತಾನೆ ಮೆಸೇಜ್ ಅಂತ. ಆವಾಗ ಅವರೊಂದು ಪ್ಲಾನ್ ಹಾಕೋತಾರೆ, ಇವನನ್ನು ಏನಾದ್ರು ಮಾಡ್ಬೇಕು ಇವನಿಗೆ ಅಂತ, ಅಥವಾ ಹಲ್ಲೆ ಮಾಡಬೇಕು ಏನೋ ಒಂದು ಪ್ಲಾನ್ ಮಾಡ್ಕೋತಾರೆ. ಈ ಪ್ಲಾನ್ ಮಾಡಿರೋದೆಲ್ಲವೂ ಕೂಡ ಈ ಹುಡುಗಿನೇ ಕರೆಸ್ತಾಳೆ ಆತನನ್ನ, ಅಂದ್ರೆ ಹಳೆ ಬಾಯ್ ಫ್ರೆಂಡ್ನ ಕುಶಾಲ್ನ, ಬಾಪ ಮಾತಾಡೋಣ ಕೂತ್ಕೊಂಡು ಅಂತ ಕರೀತಾಳೆ. ಎಲ್ಲಿ ಕರೀತಾಳೆ? ಒಂದ್ ಕಡೆ ಕರೀತಾಳೆ, ಕಾರ್ ಹತ್ರ. ಕಾರಲ್ಲಿ ಕುಡಿಸ್ಕೊತಾರೆ. ಕುಡಿಸ್ಕೊಂಡು ಕಿಡ್ನಾಪ್ ಮಾಡ್ತಾರೆ. ಅಲ್ಲಿಯವರಿಗೆ ಆತನಿಗೆ ಗೊತ್ತಿರೋದಿಲ್ಲ ನಾನು ಕಿಡ್ನಾಪ್ ಆಗ್ತಾ ಇದ್ದೀನಿ ಅಂತ ಹೇಳಿ. ಎಂಟತ್ತು ಜನ ಹುಡುಗರು ಮತ್ತೆ ಈ ಹುಡುಗಿ ಕುಶಾಲ್ ಅನ್ನುವ ಹುಡುಗನನ್ನ ಕಿಡ್ನಾಪ್ ಮಾಡ್ತಾರೆ. ಎಲ್ಲಿ ಕರ್ಕೊಂಡು ಬರ್ತಾರೆ ಅಂತಂದ್ರೆ ನೆಲಮಂಗಲದ ಸೋಲದೇವನಹಳ್ಳಿಯ ಕಡೆ ಕರ್ಕೊಂಡ್ ಬರ್ತಾರೆ. ಅಲ್ಲೊಂದು ನಿರ್ಜನ ಪ್ರದೇಶ, ಯಾರು ಓಡಾಡೋದಿಲ್ಲ ಅಂತ ಒಂದು ಪ್ರದೇಶ ಕರ್ಕೊಂಡು ಬಂದು ಆತನಿಗೆ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಹೊಡಿತಾರೆ, ತುಳಿತಾರೆ, ಮರ್ಮಾಂಗಕ್ಕೆ ಒದಿತಾರೆ, ಸಿಕ್ಕ ಸಿಕ್ಕ ಜಾಗದಲ್ಲೆಲ್ಲ ಪೆಟ್ಟು ಹೊಡಿತಾರೆ ಆತನಿಗೆ, ಬಟ್ಟೆ ಬಿಚ್ಚಿಸ್ತಾರೆ, ಕೊನೆಗೆ ಆತನ ಅಂಡರ್ವೇರ್ನ ಕೂಡ ಬಿಡಿಸ್ತಾರೆ. ಅಂದ್ರೆ ಏನು ಒಳ ಉಡುಪನ್ನು ಕೂಡ ತೆಗೆಯಕ್ಕೆ ಹೇಳ್ತಾರೆ. ವಿಡಿಯೋ ಮಾಡಿ ಅದನ್ನ ನಾನು ಏನು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ ಅಂತ ಹೆದರಿಸ್ತಾನೆ. ಪಾಪ ಬೇಡ್ಕೋತಾ ಇದ್ದಾನೆ. ಯಾವ ತಾಯಿ ಹೆತ್ತ ಮಗನೂ ಗೊತ್ತಿಲ್ಲ. ಪಾಪ ಆತನ ಅಳು ಅಥವಾ ಆ ಕನಿಕರ ಬೇಡಿಕೆ ಏನಿದೆಯಲ್ಲ, ಬಿಟ್ಬಿಡೋರು ಬಿಟ್ಬಿಡೋರು ನನ್ನ ಸಾಕು, ನನ್ನ ತಂಟೆಗೆ ಬರಲ್ಲ ಅಂತ ಆತ ಕೇಳ್ಕತ್ತೆ. ಬಿಡ್ಬೇಕಾಗಿತ್ತು. ಪ್ರತಿಯೊಬ್ಬರದ್ದು ಜೀವ, ಪ್ರತಿಯೊಬ್ಬರದ್ದು ಮಾನ, ಪ್ರತಿಯೊಬ್ಬರದ್ದು ಮರ್ಯಾದೆ ಬಿಟ್ಬಿಡ್ಬೇಕಾಗಿತ್ತು. ಆತ ಬರ್ತಾ ಇರ್ಲಿಲ್ವ ಏನೋ. ಆದರೆ ಅಷ್ಟು ಹಲ್ಲೆ ಮಾಡಿದ್ದಾರೆ ಆತನ ಮೇಲೆ. ಈಗ ಆ ವಿಡಿಯೋ ವೈರಲ್ ಆಗಿದೆ. ಹಲ್ಲೆ ಮಾಡುವ ಸಂದರ್ಭದಲ್ಲಿ ಹೇಳಿದಂತಹ ವಾಕ್ಯಗಳೇನು? ಇಲ್ಲಿ ರೇಣುಕಾ ಸ್ವಾಮಿಯ ನೀನು ರೇಣುಕಾ ಸ್ವಾಮಿ ತರ ಅಂತ ಹೇಳಿ ಆತನನ್ನ ಹೇಳ್ತಾರೆ. ದರ್ಶನ್ ಪ್ರಕರಣವನ್ನು ಹೇಳ್ತಾ ಇರ್ತಾರೆ ಎಲ್ಲಿ ಆ ವಿಡಿಯೋ ಮಾಡುವಾಗ. ಮತ್ತೆ ಆ ವಿಡಿಯೋ ಮಾಡ್ತಾ ಇರುವಂತಹ ವ್ಯಕ್ತಿ ಹೇಳ್ತಾನೆ A one, A two, A three ಅಂದ್ರೆ ಆರೋಪಿ ಒನ್, ಆರೋಪಿ ಟೂ, ಆರೋಪಿ ತ್ರೀ ಅಂತ ಹೇಳ್ತಾನೆ. ಆತನೇ ಹೇಳ್ಕೊಂಡು ಬರ್ತಾನೆ. ಅಂದ್ರೆ ನಾವೆಲ್ಲ ಒಳಗೆ ಹೋಗ್ತೀವಿ ಅಂತ. ಹೌದು, ಇವತ್ತೆಲ್ಲ ಒಳಗೆ ಹೋಗಿದ್ದಾರೆ ಅವರು. ಈಗಾಗಲೇ ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಯಶವಂತು, ಹೇಮಂತು, ಶಿವಶಂಕರು, ಶ ಶಶಾಂಕ್ ಗೌಡ, ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಸೋಲದೇವನಹಳ್ಳಿ ಪೊಲೀಸರು ಇವತ್ತು.
ಓಕೆ, ಇದಾಗಿರುವಂಥ ಘಟನೆ. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ನಾನು ಇದನ್ನಂತಂದರೆ, ಪ್ರತಿಯೊಬ್ಬ ಹುಡುಗರು ಕಾಲೇಜಿಗೆ ಹೋಗುವವರು ಕೂಡ ಮನೆಯಲ್ಲಿ ತಂದೆ ತಾಯಿ ಕಾಯ್ತಾ ಇರ್ತಾರೆ, ತನ್ನ ಮಗನನ್ನ ಡಾಕ್ಟ್ರು ಇಂಜಿನಿಯರೋ ಮಾಡಿ ಅವನ ಭವಿಷ್ಯವನ್ನು ಕಟ್ಟಬೇಕು ಅಂತ ಅನ್ಕೊಂತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ನೀವು ವಯಸ್ಸಿನ ಕಾರಣ ಇದ್ದೇ ಇರುತ್ತೆ, ಹೇಳೋಕ್ಕಾಗಲ್ಲ, ಯಾವುದನ್ನು ತಪ್ಪಂತ ಹೇಳೋದಿಲ್ಲ. ಆದರೆ ಪ್ರೀತಿ ಮಾಡುವಾಗ ನೋಡ್ಕೊಂಡು ಮಾಡಬೇಕು, ಅಥವಾ ತಂದೆ ತಾಯಿಗೆ ತಿಳಿಸ್ಬೇಕು. ಯಾವ ತಂದೆ ತಾಯಿಗಾದರೂ ಇವತ್ತಿನ ತಂದೆ ತಾಯಿ ಹೇಗಿರ್ತಾರೆ, ಫ್ರೆಂಡ್ ರೀತಿ ಇರ್ತಾರೆ, ತಿಳಿಸ್ಬೇಕು, ನಾನು ಮಾಡ್ತಾ ಇರೋ ತಪ್ಪ ಸರಿಯಾ ಹೇಳಬೇಕು. ಆವಾಗ ಯಾವ ದಾರಿಯಲ್ಲಿ ಹೋಗಬೇಕು ಅಂತ ಪೋಷಕರು ನಿಮ್ಗೆ ಹೇಳ್ತಾರೆ, ಅದನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಇವತ್ತು ಸೆಲೆಬ್ರಿಟಿ ಅಂತ ಅನ್ನಿಸ್ಕೊಳ್ಳುವವರು ಕೂಡ ತಮ್ಮ ನಡತೆಯ ಬಗ್ಗೆ, ತಮ್ಮ ದಾರಿಯ ಬಗ್ಗೆ, ನಾವು ಏನು ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ, ತಾವು ಏನು ಮಾಧ್ಯಮಗಳ ಮುಂದೆಯೋ ಸೋಷಿಯಲ್ ಮೀಡಿಯಾದ ಮುಂದೆಯೋ ತಾನು ಏನು ಪದಗಳನ್ನು ಬಳಸ್ತಿದ್ದೀನಿ ಅನ್ನೋದ್ರ ಬಗ್ಗೆ ಬಹಳ ಜಾಗೃತೆಯಿಂದ ಇರಬೇಕಾಗತ್ತೆ. ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆ ಕೂಡ ಇದೆ. ಮತ್ತೆ ಅಭಿಮಾನಿಗಳು, ಸೆಲೆಬ್ರಿಟಿ ಅನ್ಸ್ಕೊಂಡಂಥವರ ಅಭಿಮಾನಿಗಳು ಕೂಡ ಅಷ್ಟೇ ದೊಡ್ಡ ಜವಾಬ್ದಾರಿ ಇರುತ್ತೆ. ನೀವು ಅವ್ರು ಮಾಡಿದ್ದೆಲ್ಲ ಸರಿ ಅನ್ಕೊಂಡು ಜೈ ಜೈ ಅಂತ ಹೋಗೋದಲ್ಲ, ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನ ನೀವು ಕೂಡ ಹೇಳ್ಬೇಕಾಗತ್ತೆ, ಮಾಡಬೇಕಾಗತ್ತೆ, ಅನುಸರಿಸಬೇಕಾಗತ್ತೆ. ಸಮಾಜ ನೋಡ್ತಾ ಇರುತ್ತೆ. ಯಾರು ಇವತ್ತು ದಡ್ರಲ್ಲ, ಅನಕ್ಷರಸ್ಥರಲ್ಲ, ಎಲ್ಲವನ್ನೂ ಕೂಡ ವಿಮರ್ಶೆ ಮಾಡುವಂತ ಶಕ್ತಿ ಪ್ರತಿಯೊಬ್ಬನಿಗೂ ಕೂಡ ಇದೆ, ಮಾಡ್ತಾರೆ. ಹುಷಾರಾಗಿರಿ. ಹುಡುಗರು ಅಷ್ಟೇ, ಪ್ರೀತಿ ಪ್ರೇಮ ಅಂತ ಹೋಗುವ ಮೊದಲು ಮೊದಲು ಒಂದ್ಸಲ ನಿಮ್ಮ ಮನೆ, ತಂದೆ ತಾಯಿ, ಮನೆ, ಕುಟುಂಬ ನೆನ್ಪು ಮಾಡ್ಕೊಳ್ಳಿ ಒಂದ್ಸಲ. ಎಸ್, ಈಗ ನಾಲ್ಕು ಜನರಿಗೆ ಜೈಲು ಶಿಕ್ಷೆ ಆಗಿದೆ. ಹೇಮಂತ್, ಯಶವಂತ್, ಶಿವಶಂಕರ್, ಶಶಾಂಕ್ ಗೌಡ, ಈ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಎಂಟತ್ತು ಜನ ಹುಡುಗರು ಸೇರ್ಕೊಂಡು ಹೊಡೆದಿರುವಂತಹ ವಿಡಿಯೋ ಇದು. ಇಂಥ ಘಟನೆ ಇನ್ನೊಮ್ಮೆ ಆಗಬಾರ್ದು. ಆಗದ ರೀತಿ ಪೊಲೀಸ್ ಇಲಾಖೆ ಯಾವತ್ತೂ ಎಚ್ಚರ ವಹಿಸುತ್ತೆ. ಅದ್ರ ಬಗ್ಗೆ ನಮ್ಮ ಕರ್ನಾಟಕ ಪೊಲೀಸ್ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಅದ್ರ ಜೊತೆಗೆ ಪ್ರತಿಯೊಬ್ಬ ಪ್ರಜೆಯ ನಾಗರಿಕನ ಕರ್ತವ್ಯ ಕೂಡ ಇದೇ ಆಗಿರುತ್ತೆ. ಈ ರೀತಿ ಘಟನೆ ಆಗದ ರೀತಿಯಲ್ಲಿ ನೋಡ್ಕೋಬೇಕಾದಂಥದ್ದು. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.